ನಮಸ್ಕಾರ. ಇವತ್ತು ನಾನು ಈ ಕ್ರಯ ಒಪ್ಪಂದ ಪತ್ರ ಬರ್ಕೊಟ್ಟಿರ್ತಾರಲ್ಲ, ಅದರಲ್ಲಿ ಯಾವುದೇ ಈ ರಿಜಿಸ್ಟರ್ ಮಾಡ್ಕೊಡೋಕ್ಕೆ ಯಾವುದೇ ಟೈಮ್ ಫಿಕ್ಸ್ ಮಾಡಿಲ್ಲದೆ ಹೋದರೆ ಏನಾಗುತ್ತೆ, ಕಾನೂನು ಏನು ಹೇಳುತ್ತೆ, ರಿಜಿಸ್ಟರ್ ಮಾಡಿಸ್ಕೋಬೋದು ಎಷ್ಟು ವರ್ಷದ ಮೇಲಾದರೂ, ಆ ಬಗ್ಗೆ ಮಾತಾಡೋಕ್ಕೆ ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊತಾ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಈಗೆಲ್ಲ ನಿಮಗೆ ಗೊತ್ತಿದೆ ಕ್ರಯ ಒಪ್ಪಂದ ಯಾವ ರೀತಿ ಮಾಡ್ಕೊಳ್ತೀರಂತ. ಮಾರೋರು ಮತ್ತು ಕೊಂಡ್ಕೊಳ್ಳೋರು ಕೂತ್ಕೊಳ್ತೀರಾ, ತೀರ್ಮಾನ ಮಾಡ್ಕೊಳ್ತೀರಾ, ಎಷ್ಟು ಹಣ ಎಷ್ಟು ಪ್ರೈಸು ಅಂತ ಅಗ್ರಿಮೆಂಟ್ ಮಾಡ್ಕೊಳ್ತೀರಾ, ಗೊತ್ತಾಯ್ತು. ರಿಜಿಸ್ಟರ್ ಮಾಡಿಸ್ತೀರಾ ಅಥವಾ ರಿಜಿಸ್ಟರ್ ಮಾಡಿಸಲ್ಲ, ಸ್ವಾಧೀನ ಕೊಡ್ತೀರಾ ಸ್ವಾಧೀನ ಕೊಡಲ್ಲ, ಇವತ್ತೊಂದಿಷ್ಟು ಅಡ್ವಾನ್ಸ್ ಕೊಡ್ತೀರಾ, ಇನ್ನೊಂದು 2 ತಿಂಗಳು 3 ತಿಂಗಳು 6 ತಿಂಗಳಿಗೋ ಯಾವುದೋ ಒಂದು ದಾಖಲೆ, ಈಗ ಲೆವೆನಿಂಗ್ ಸ್ಕೆಚ್ಚು ಅದು ಆಗಬೇಕು, ಆದ ತಕ್ಷಣ ನಾನು ಆದ 1 ತಿಂಗಳಲ್ಲೋ 2 ತಿಂಗಳಲ್ಲೋ ಕ್ರಯಪತ್ರ ಬಾಕಿ ಹಣ ಕೊಟ್ಬಿಟ್ಟು ಕ್ರಯಪತ್ರ ಮಾಡಿಸ್ಕೊಳ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀರ, ಹೌದಾ? ಕರೆಕ್ಟು. ಅಲ್ಲೇನಾಗುತ್ತೆ, ಎಲ್ಲೆಲ್ಲಿ ನೀವು 6 ತಿಂಗಳೊಳಗೆ 3 ತಿಂಗಳೊಳಗೆ ರಿಜಿಸ್ಟರ್ ಮಾಡಿಕೊಡ್ಬೇಕು ಬಾಕಿ ಹಣ ತಗೊಂಡು ಅಂತ ಬರ್ದಿರ್ತೀರ, ಅಲ್ಲಿ ಸಮಯ ನಿಗದಿಯಾಗಿರುತ್ತೆ. ಆ ನಿಗದಿತ ಸಮಯದಲ್ಲಿ ಮಾರೋರು ರಿಜಿಸ್ಟರ್ ಮಾಡಿಕೊಡ್ದೋ ಹೋದರೆ ಅವತ್ತಿನಿಂದ 3 ವರ್ಷದ ಒಳಗೆ ನೀವು ಆ ಒಂದು ಒಪ್ಪಂದದ ಅನುಷ್ಠಾನಕ್ಕೆ, ಅಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ the ಕಾಂಟ್ರಾಕ್ಟಿಗೆ ದಾವ ಹಾಕ್ಬೋದು, ಆಯಿತಾ? ಇದು ಕಾನೂನು. ಸಾಮಾನ್ಯವಾಗಿ ಅನುಚಾರವಾಗಿ ಇದನ್ನೇ ನಡ್ಕೊಂಬಂದಿರೋದು. ಆದರೆ ಈ ಕೆಲವು ಅಗ್ರಿಮೆಂಟ್ಗಳಲ್ಲಿ ಟೈಮೇ ಬರೆಯಲ್ಲಪ್ಪ. ನೀವು ಕರೆದಾಗ ಬಂದು ಮಾಡಿಕೊಡ್ತೀನಿ ಅಂತಾರೆ, ಅಥವಾ ಇನ್ನು ಬಾಕಿ ಇಷ್ಟಿದೆ ಅಷ್ಟು ಬಾಕಿ ಯಾವಾಗ ಕೊಡ್ತಿರೋ ಬಂದು ನಾನು ಮಾಡಿಸ್ಕೊಡ್ತೀನಿ, ರಿಜಿಸ್ಟರ್ ಮಾಡಿಕೊಡ್ತೀನಿ ಅಂತ ಬರೆದ್ಬಿಟ್ಟಿರ್ತಾರೆ. ಅಲ್ಲಿ ಟೈಮೇ ಇಲ್ಲ. ಈಗ ಮೊದಲು ನಾ ಹೇಳಿದ್ನಲ್ಲ, ಟೈಮ್ ಫಿಕ್ಸ್ ಮಾಡಿರ್ತಾರಲ್ಲ, ಅದಕ್ಕೆ time is the essence of contract ಅಂತೀವಿ. ಅಲ್ಲಿ ಸಮಯ ಒಪ್ಪಂದದ ತಿರುಳು, ಗೊತ್ತಾಯ್ತಾ? ಅಲ್ಲಿ ಸಮಯವೇ ಮುಖ್ಯ. ಯಾವುದೋ ಒಂದು ಸಮಯ ನಿರ್ಧಾರ ಮಾಡಿರ್ತೀರ, ಫಿಕ್ಸ್ ಮಾಡಿರ್ತೀರ, ಆ ಒಂದು ಸಮಯದ ಒಳಗೆ ಬಂದು ನೀವು ಯಾರು ಕೊಳ್ಳೋರು ಬಾಕಿ ಹಣ ಕೊಟ್ಟು ರಿಜಿಸ್ಟರ್ ಮಾಡಿಕೊಡ್ಬೇಕು, ರಿಜಿಸ್ಟರ್ ಮಾಡ್ಕೋಬೇಕು, ಅಥವಾ ಮಾರೋರು ಆ ಒಂದು ಸಮಯದ ಒಳಗೆ ಬಾಕಿ ಹಣವನ್ನು ತೆಗೆದುಕೊಂಡು ರಿಜಿಸ್ಟರ್ ಮಾಡಿಕೊಡ್ಬೇಕು. ಯಾರಿಂದ ಒಬ್ಬರಾದರೂ ಕೂಡ ತಪ್ಪಾದರೆ, ಸರಿಯಾಗಿ ನಡ್ಕೊಳ್ದೆ ಹೋದರೆ ಅದನ್ನು ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಅಂತೀವಿ, ಕೇಸ್ ಹಾಕ್ಬೋದು ಅವಾಗ, ಆಯಿತಾ? ಇದು ಸಂದರ್ಭ. ಎರಡನೇದಾಗಿ ನಾನು ಹೇಳಕ್ಕೊಟ್ಟಿರೋದು ಇನ್ನೊಂದು ಸಂದರ್ಭ ಅಂದರೆ, ಅಗ್ರಿಮೆಂಟ್ ಕ್ರಯ ಒಪ್ಪಂದ ಮಾಡ್ಕೊಳ್ತೀರ, ಆದರೆ ಕ್ರಯ ಒಪ್ಪಂದ ಮಾಡ್ಕೊಂಡ್ರೆ ಅದರಲ್ಲಿ ಯಾವುದೇ ಟೈಮ್ ಫಿಕ್ಸ್ ಮಾಡಲ್ಲ. ಇಷ್ಟು ದಿವಸದಲ್ಲಿ ರಿಜಿಸ್ಟರ್ ಮಾಡಿಕೊಡ್ಬೇಕು ಅಂತ ಬರ್ಕೊಂಡ್ರಲ್ಪ, ಯಾವ ಕಾರಣಕ್ಕೋ ಗೊತ್ತಿಲ್ಲ, ಬರ್ಕೊಳ್ಳಲ್ಲ. ನಿಮಗೆ ಗೊತ್ತಿಲ್ಲದೆ ಬರ್ಕೊಂಡಿಲ್ವೋ ಅಥವಾ ಉದ್ದೇಶಪೂರ್ವಕ ಬರ್ಕೊಂಡಿಲ್ವೋ, ಅಲ್ಲಿ ಏನು ತೊಂದರೆ ಇದೆಯೋ ನಿಮಗೆ ಗೊತ್ತು, ಅಗ್ರಿಮೆಂಟಲ್ಲೂ ಇರಲ್ಲ. ಅಥವಾ ಅಗ್ರಿಮೆಂಟಲ್ಲಿ ಕಾರಣ ತೋರಿಸಿ ಯಾವಾಗ ಬೇಕಾದ್ರೆ ಬರ್ತಾರೆ, ಆವಾಗ ತಾವು ಕ್ರಯಪತ್ರ ಮಾಡಿಕೊಡ್ಬೇಕು ಅಂತ ಬರ್ಕೊಂಡಿರ್ತೀರ. ಅದಕ್ಕೆ ಲಿಮಿಟೇಷನ್ ಏನು? ಸಾಮಾನ್ಯ ಜನ ಏನು ಮಾಡ್ತಾರೆ, ಈ ಥರ ಫಿಕ್ಸ್ ಮಾಡಿ ಈ ಟೈಮ್ ಫಿಕ್ಸ್ ಮಾಡಿರಲ್ವಲ್ಲ, ಅದಕ್ಕೆ time is not essence of the contract ಅಂತೀವಿ. ಅಂದರೆ ಇಲ್ಲಿ ಸಮಯ ಒಪ್ಪಂದದ ತಿರುಳಲ್ಲ, ಅಂದರೆ ಸಮಯ ನಿಗದಿ ಮಾಡಿಲ್ಲ ಅಂತ ಅರ್ಥ, ಗೊತ್ತಾಯ್ತಾ? ಅಂಥ ಸಂದರ್ಭಗಳಲ್ಲಿ ಸುಮ್ಮನೆ ಯಾರೋ 3 ವರ್ಷ ಹೇಳಿದ್ರಂತೆ ಅಂತೇಳಿ ಆ 3 ವರ್ಷದೊಳಗೆ 3 ವರ್ಷ ದಾಟ್ಬಿಡ್ದು ಆಗಲ್ಲ ಅಂತಾರೆ. ಯಾರ ಕೇಳಿದ್ರೆ ಏನು ಹೇಳ್ತಾರೆ, 3 ವರ್ಷ ಆಗೋಯ್ತು, 3 ವರ್ಷ ಆಗೋ, ಎಲ್ಲರೂ 3 ವರ್ಷ ಅಂತ ಹೇಳ್ತಾರೆ. ಕೇಳೋರನ್ನ ಕೇಳಿದ್ರೆ ನಿಮಗೆ ಗೊತ್ತಾಗತ್ತೆ ಆ 3 ವರ್ಷ ಯಾವತ್ತಿಂದ ಶುರುವಾಗತ್ತೆ.
ಲಿಮಿಟೇಷನ್ನು ಇದು ಇಂಪಾರ್ಟೆಂಟ್ ನಿಮಗೆ. ಸುಮ್ಮನೆ ಯಾರೋ 3 ವರ್ಷ ಅಂದರೆ ಎಲ್ಲರೂ 3 ವರ್ಷ 3 ವರ್ಷ ಅನ್ನೋದು. ಆ 3 ವರ್ಷ ಯಾವತ್ತಿಂದ ಶುರುವಾಗುತ್ತೆ, ಯಾವ ಸಂದರ್ಭದಲ್ಲಿ ಶುರುವಾಗುತ್ತೆ, ಯಾವಾಗ ಮುಗಿಯುತ್ತೆ ಅನ್ನೋದನ್ನು ತಿಳ್ಕೊಳ್ಳಲ್ಲ ಯಾರು. ಸುಮ್ಮನೆ 3 ವರ್ಷ ಅಂತೇಳಿ ಅಗ್ರಿಮೆಂಟಲ್ಲಿ ಹಾಗೆ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಈಗ ಅಂಥದಕ್ಕೆ ಈ ಎರಡೂ ಸಂದರ್ಭಗಳಿಗಿರ್ತಕ್ಕಂಥ ಒಂದೇ ಒಂದು ಕಾನೂನು ಅಂದರೆ ಲಿಮಿಟೇಷನ್ ಆ್ಯಕ್ಟು, ಗೊತ್ತಾಯ್ತಾ? ಅದು ಆರ್ಟಿಕಲ್ 54 ಏನು ಹೇಳುತ್ತೆ ಅಂದರೆ, ಎಲ್ಲಿ ನಿಮ್ಮ ಕ್ರಯಪತ್ರದ ಒಪ್ಪಂದ, ಕ್ರಯಪತ್ರದ ಅನುಷ್ಠಾನಕ್ಕೆ ಅಥವಾ ನೀವು ಅನುಷ್ಠಾನಗೊಳಿಸೋದಕ್ಕೆ ಟೈಮ್ ಫಿಕ್ಸ್ ಮಾಡಿದ್ದೀರಾ, ಗೊತ್ತಾಯ್ತಾ, ಅಲ್ಲಿ 3 ವರ್ಷ. ಯಾವತ್ತಿಂದ ಅಂದರೆ ಆ ಒಂದು ಟೈಮಿನ ಒಳಗೆ ಯಾವ ಟೈಮ್ ಫಿಕ್ಸ್ ಮಾಡಿರ್ತಲ್ಲ ರಿಜಿಸ್ಟ್ರೇಷನ್ಗೆ ಅಥವಾ ಮಾರೋರು ಮಾಡಿಕೊಡ್ಬೇಕು ಅಂತ, ಆ ಒಂದು ನಿಗದಿತ ಅವಧಿಯೊಳಗೆ ಮಾಡಿಕೊಡ್ದೆ ಹೋದರೆ ಆ ತಾರೀಕಿನಿಂದ 3 ವರ್ಷದೊಳಗೆ ದಾವ ಹಾಕಬೇಕು, ಆಯಿತಾ? ಇದೊಂದು ಸಂದರ್ಭ. ಎರಡನೇ ಸಂದರ್ಭ, ಯಾವ ಅಗ್ರಿಮೆಂಟ್ಗಳಿಗೆ ಅಥವಾ ಒಪ್ಪಂದಕ್ಕೆ ಸಮಯವನ್ನು ಫಿಕ್ಸ್ ಮಾಡಿಲ್ಲ, ಅಲ್ಲಿ ಯಾವಾಗ 3 ವರ್ಷ ಓಡುತ್ತೆ ಅಂದರೆ ಈ ಯಾರು ವಾದಿ ಕೋರ್ಟಿಗೆ ಬಂದಿದ್ದಾನೆ ಅವನಿಗೆ ಇವರು ಮಾಡಿಕೊಡಲ್ಲ ಅನ್ನುವಂಥ ಮುನ್ಸೂಚನೆ ಸಿಕ್ಕ ತಾರೀಕಿನಿಂದ 3 ವರ್ಷ ಅಂತ ಕಾನೂನು ಹೇಳುತ್ತೆ. ಅಂದರೆ when the plaintiff has notice that performance is refused, ಈ ಒಪ್ಪಂದದ ಅನುಷ್ಠಾನವನ್ನು ಅಂದರೆ ಒಪ್ಪಂದದ ಪ್ರಕಾರ ಕ್ರಯಪತ್ರ ಬರ್ಕೊಡ್ತೀನಿ ಅನ್ನೋದು ನಿರಾಕರಿಸಿದ ಇವರು ನಿರಾಕರಿಸ್ತಾರೆ, ಮಾಡಿಕೊಡಲ್ಲ ಅಂತ ಪ್ಲೈಂಟಿಫಿಗೆ ಅನಿಸಿದಾಗ ಆ ದಿನಾಂಕದಿಂದ 3 ವರ್ಷದೊಳಗೆ ಕೋರ್ಟಿಗೆ ಬರಬೇಕು ಅಂತ ಕಾನೂನು ಹೇಳುತ್ತೆ. ಇದೇ ಆರ್ಟಿಕಲ್ 54, ಗೊತ್ತಾಯ್ತಾ? ಇದರ ಅರ್ಥ ಏನಂದರೆ, ನೀವು ಒಂದು ಅಗ್ರಿಮೆಂಟಲ್ಲಿ ಟೈಮನ್ನು ಫಿಕ್ಸ್ ಮಾಡದೆ ಹೋದರೆ, ಗೊತ್ತಾಯ್ತಾ, ಅವರು ಯಾರು ಎದುರುಗಡೆ ಅವ್ರು ಮಾಡಿಕೊಡ್ಬೇಕಲ್ಲ, ಅವರು ರೆಫ್ಯೂಸ್ ಮಾಡಿದ ತಾರೀಕಿನಿಂದ 3 ವರ್ಷದೊಳಗೆ ಬರಬೇಕು. ಆದರೆ ಕೇಸಿಂದ ಕೇಸಿಗೆ ಆ ಸಂದರ್ಭ ಬದಲಾವಣೆ ಆಗುತ್ತೆ. ಈಗ ಸುಮ್ಮನೆ ನೀವು ಕೇಳ್ದಲ್ಲೇ ಅವ್ನು ನಿರಾಕರಿಸ್ಬಿಟ್ಟ ಅನ್ನೋದು, ಅವ್ರ ಕೋರ್ಟಿಗೆ ಬಂದು ಸ್ವಾಮಿ ನಾನು ಕೇಳಲೇ ಇಲ್ಲ, ಬರಲೇ ಇಲ್ಲ, ನಾನು ನಿರಾಕರಿಸಲೇ ಇಲ್ಲ, ಮಾಡ್ಕೊಡೋಕೆ ರೆಡಿ ಇದ್ದೀನಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಆದ್ದರಿಂದ ಸಾಮಾನ್ಯವಾಗಿ ಆ ಥರ ಆತ ಮಾಡ್ಕೊಡೋಕ್ಕೆ ತಯಾರಿಲ್ಲ, ನಿರಾಕರಿಸ್ತೀಯಾನೆ ಅಂತ ನಂಗೆ ಮುನ್ಸೂಚನೆ ಸಿಕ್ಕಿದೆ ಅಂತ ಹೇಳ್ಬೇಕಾದ್ರೆ ನೀವೇನು ಮಾಡಬೇಕಾಗತ್ತೆ, ಒಂದು ನೋಟಿಸ್ ಕೊಡಬೇಕಾಗತ್ತೆ. ಅಟ್ಲೀಸ್ಟ್ 15 ದಿವಸ ಒಂದು ತಿಂಗಳು ನೋಟಿಸ್ ಕೊಟ್ಬಿಟ್ಟು, ನೋಡಪ್ಪ ಇಂಥ ತಾರೀಕಲ್ಲಿ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರೆ ಹಣ ಇಷ್ಟು ಕೊಟ್ಟಿದ್ದೀನಿ, ಇಷ್ಟು ಬಾಕಿ ಇದೆ, ಅಥವಾ ಪೂರ್ತಿ ಕೊಟ್ಟಿದ್ದೀನಿ, ಈಗ ಸಮಯ ನಿಗದಿ ಮಾಡಿರಲಿಲ್ಲ, ದಯಮಾಡಿ ಇಂಥ ಈ 15 ದಿವಸದಲ್ಲಿ ನಂಗೆ ಮೊದಲೇ ಮುಂಚಿತವಾಗಿ ತಿಳಿಸಿ, ನಾನು ಬಾಕಿ ಹಣ ಕೊಟ್ಟು ಅಥವಾ ಈಗಾಗಲೇ ಹಣ ಕೊಟ್ಬಿಟ್ಟಿದ್ದೀನಿ, ಬಾಕಿ ಏನು ಕೊಡಬೇಕಾದ್ದೆಲ್ಲ ಬಂದು ಸಬ್ ರಿಜಿಸ್ಟ್ರಾರ್ಲಿ ಸೈನ್ ಮಾಡಿ ಮಾಡಿಸ್ಕೊಳ್ತೀನಿ, ದಯವಿಟ್ಟು ಮಾಡಿಕೊಡಿ, ನನಗೆ ಕ್ರಯಪತ್ರ ಬರ್ಕೊಡಿ ಅಂತ ಹೇಳಬೇಕಾಗತ್ತೆ. ಆಗ ಅವನು ಆ ನೋಟಿಸಿಗೆ ಉತ್ತರ ಕೊಡದೆ ಹೋದರೆ ಅಥವಾ ನಿರಾಕರಿಸಿದರೆ, ಯಾವುದೇ ಸಬೂಬು ಹೇಳಿದರೆ ಆಗ ನಿಮಗೆ ಗೊತ್ತಾಗತ್ತೆ, ಮುನ್ಸೂಚನೆ ಸಿಕ್ಕತ್ತೆ, ಅವನು ಮಾಡಿಕೊಡೋದಕ್ಕೆ ಕ್ರಯಪತ್ರ ಬರೆದು ಕೊಡೋಕ್ಕೆ ತಯಾರಿಲ್ಲ ಅಂಥೇಳಿ. ಅದು ನಿರಾಕರಣೆಯ ಮುನ್ಸೂಚನೆ ಅಂತ ಹೇಳ್ಬೋದು ನೀವು. ಆ ನಿರಾಕರಣೆಯ ಮುನ್ಸೂಚನೆ ಸಿಕ್ಕಾಗ ನೀವು ಅವತ್ತಿನಿಂದ 3 ವರ್ಷದೊಳಗೆ ಕೋರ್ಟಿಗೆ ಹೋಗಬೇಕಾಗತ್ತೆ.
ಆದ್ದರಿಂದ ಇವತ್ತು ನಾನು ಹೇಳಕ್ಕೆ ಕೊಟ್ಟಿರೋದೇನೆಂದರೆ, ನಿಮಗೆ ಗೊತ್ತಿದೆ ಟೈಮ್ ಎಲ್ಲೆಲ್ಲಿ ಫಿಕ್ಸ್ ಮಾಡಿದ್ದೀರಾ ಅಗ್ರಿಮೆಂಟ್ ಫಾರ್ ಸೇಲಲ್ಲಿ, ಅಂದರೆ ಕ್ರಯ ಒಪ್ಪಂದದಲ್ಲಿ 3 ವರ್ಷದೊಳಗೆ ಹೋಗಬೇಕು ಅಂತ. ಆದರೆ ಎಲ್ಲಿ ನೀವು ಫಿಕ್ಸ್ ಮಾಡಿಲ್ಲ, ಆದ್ದರಿಂದ ಸುಮ್ಮನೆ ಇಟ್ಕೊಂಡು ಕೂತ್ಕೋಬೇಡಿ. ದಯವಿಟ್ಟು ನೀವು ನಿಮ್ಮ ಹಕ್ಕನ್ನು ಚಲಾಯಿಸ್ಬೋದು. ಆ ಒಂದು ಒಪ್ಪಂದ ಪತ್ರವನ್ನು ಚಲಾವಣೆ ಕೇಸ್ ಹಾಕಿ ಒಪ್ಪಂದ ಅನುಷ್ಠಾನಕ್ಕೆ ತರಬಹುದು, ಕೋರ್ಟಿಗೆ ಹೋಗ್ಬೋದು. ಕೊನೆ ಪಕ್ಷ ಕೆಲವು ಸಂದರ್ಭಗಳಲ್ಲಿ ಅವರು ರೆಡಿ ಇದ್ರು, ಯಾವತ್ತೂ ರೆಡಿ ಇದ್ರು ಅಂತ ಮುನ್ಸೂಚನೆ ಸಿಕ್ಕಿತ್ತು ನಿಮಗೆ ಹಾಕಿಲ್ಲ ಅಂತಾದರೆ ಕೊನೆ ಪಕ್ಷ ಕೋರ್ಟು ಹಣವನ್ನಾದರೂ ವಾಪಸ್ ಕೊಡಿಸುತ್ತೆ ಬಡ್ಡಿ ಸಮೇತ. ಗೊತ್ತಾಯ್ತಾ? ಆದ್ದರಿಂದ ಯಾರೂ ಕೂಡ ಸಮಯವನ್ನು ನಿಗದಿ ಮಾಡದೆ ಬರೆದುಕೊಂಡಂಥ ಯಾವುದೇ ಕ್ರಯ ಒಪ್ಪಂದವನ್ನು ನೀವು ಚಲಾವಣೆಗೆ ತರದೆ ಕಾನೂನು ಕ್ರಮ ಕೈಗೊಳ್ಳದೆ ಸುಮ್ಮನೆ ಕೂತ್ಕೊಳ್ತಕ್ಕಂಥದ್ದು ಒಳ್ಳೆಯದಲ್ಲ. ನೀವು ಕಾನೂನು ಕ್ರಮ ತಗೋಬೋದು, ಸಂದರ್ಭಕ್ಕನುಸಾರವಾಗಿ ಕೋರ್ಟು ನಿಮ್ಮ ಕೇಸನ್ನು ಪರಿಗಣಿಸುತ್ತೆ ಅನ್ನುವ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.